ಕಟ್ಟ ಕಾಗ ಈ ಥರ ಮಾಡ್ಕೊಂಡಿದ್ದಾನೆ ಅಂತ ಅನ್ಸುತ್ತೆ ಬಜಾಜ್ ಫೈನಾನ್ಸ್ ಧರ್ಮಸ್ಥಳ ಸಂಘ ಮತ್ತೆ ಗಾಡಿ ಒಂದು ಟ್ಯಾಕ್ಟರ್ದೊಂದು ಟ್ರಾಕ್ಟರ್ ತಗೊಂಡಾಗ ಎಲ್ಲ ಸಾಲ ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಅದಕ್ಕೆ ಮತ್ತೆ ಕಟ್ಟ ಕಾಗಿರ ಇತ್ತು ಅದಕ್ಕೆ ಅವರು ಎತ್ಕೊಂಡು ಹೊರಟೋದ್ರು ಸರ್ ಸಾಲ ಒಂದು ಜಮಖಂಡಿ ಟೌನ್ ಪೊಲೀಸ್ ಸ್ಟೇಷನ್ದಲ್ಲಿ ಆಗಿತ್ತು ಸೊ ಅದರಲ್ಲಿರ್ತಕ್ಕಂಥವ್ರು ಇರ್ತಕ್ಕಂಥ ಅನುಕೂಲ ಏನು ಕಾಳಿ ಅಂತ ಇದ್ದಾರೆ ಅವರು ಸುಮಾರು ಒಂದು ಒಂದು ಲಕ್ಷದ ಇಪ್ಪತ್ತು ಸಾವಿರಷ್ಟು ಲೋನ್ ತಗೊಂಡಿರ್ತಾರೆ ಅವರಿಗೆ ಇಪ್ಪತ್ತು ನಾಲ್ಕು ಪರ್ಸೆಂಟ್ ಇ ಎಮ್ ಐ ಕಟ್ಟೋದಿರುತ್ತೆ ಅವ್ರ ಹದಿನೈದನೇ ತಾರೀಕಿಗೆ ಕಟ್ಟೋದು ಇರುತ್ತೆ ಡ್ಯೂ ಡೇಟ್ ಬಟ್ ಕಟ್ಟೋದಿಲ್ಲ ಅವ್ರ ಮನೆಗೆ ಇಪ್ಪತ್ತಾರನೇ ತಾರೀಕಿಗೆ ಮನೆಗೆ ಬಂದ್ಬಿಟ್ಟು ಅವ್ರದ್ದು ಏನ್ ಬಿ ಎಸ್ ಎಸ್ ಫೈನಾನ್ಸ್ ಇರ್ತಾ ಅವರಿಗೆ ಅವಾಚ್ಯವಾಗಿ ನಿಂದಿಸೋದಿರುತ್ತೆ ಇದು ಗಮನಕ್ಕೆ ಬಂದ ಮೇಲೆ ಪೊಲೀಸರು ಅವರ ಕಡೆಯಿಂದ ಒಂದು ಫಿರೇದ ಪಡೆದು ಆ ಫಿರೇದನ್ನ ಒಂದು ಬಿ ಎನ್ ಎಸ್ ಕಾಯ್ದೆಯಡಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆ ಮಾಡಿ ಆರೋಪಿಯನ್ನು ಅರೆಸ್ಟ್ ಮಾಡಿ ಈಗ ನಾವು ಅದನ್ನು ಇಮಿಡಿಯೇಟ್ ಆಗಿ ದೋಷಾರೋಪ ಪತ್ರವನ್ನು ನ್ಯಾಯಾಲಯಕ್ಕೆ ಸಲ್ಲಿಸತಕ್ಕಂಥದ್ದನ್ನು ಮಾಡ್ತಾ ಇದ್ವಿ ಅದೇ ರೀತಿ ಮನಟ್ಟಿ ಪೊಲೀಸ್ ಸ್ಟೇಷನ್ದಲ್ಲಿ ಕೂಡ ಒಂದು ವರದಿಯಾಗಿದೆ ಸೊ ಅಲ್ಲಿ ಕೂಡ ಇಬ್ಬರು ಮಹಿಳೆಯರು ಈ ರಾಜಸ್ಥಾನ ಎಂಬ ಏನು ಲೋನ್ ಅನ್ನು ತಗೊಂಡಿರ್ತಾರೆ ಅರವತ್ತು ಸಾವಿರ ರೂಪಾಯಿ ಲೋನ್ ತಗೊಂಡಿರ್ತಾರೆ ಅವರು ಮನೆಗೆ ಹೋಗಿಬಿಟ್ಟು ಅವೇತವಾಗಿ ನಿಂದಿಸಿರ ಮತ್ತೆ ಟ್ರಸ್ಟ್ ಪಾಸ್ ಮಾಡಿರತಕ್ಕಂಥದ್ದು ಮತ್ತೆ ಕ್ರಿಮಿನಲ್ ಇಂಟಿಮಿಡೇಷನ್ ಮಾಡಿರತಕ್ಕಂಥದ್ದು ಅವರು ದೂರು ಕೊಟ್ಟರೆ ಆ ದೂರು ಆಧರಿಸಿ ನಾವು ಬನಿ ಪೊಲೀಸ್ ಸ್ಟೇಷನ್ ಪ್ರಕರಣ ಮಾಡಿದ್ರೆ ಇಬ್ಬರು ಮಹಿಳೆಯರನ್ನ ಅರೆಸ್ಟ್ ಮಾಡಿದೀವಿ ನಾವು ಎಲ್ಲಾ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಟ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಆರ್ ಬಿ ಐ ಗೈಡ್ಲೈನ್ಸ್ ಇದೆ ಆರ್ ಬಿ ಐ ಗೈಡ್ ಕ್ಲಿಯರ್ ಕಟ್ ಆಗಿ ಬಂದಿದೆ ಲೋನ್ ಕೊಡೋದಕ್ಕೆ ಏನು ಕಂಡೀಷನ್ ಇರಬೇಕು ಮತ್ತೆ ಲೋನ್ ವಸೂಲಾತಿಗೆ ಏನು ಕಂಡೀಷನ್ಸ್ ಸಂಬಂಧಿಸಿದೆ ಮತ್ತೆ ಅದರಲ್ಲಿ ಏನು ಅರಾಸ್ಮೆಂಟ್ ಏನೇನಾಗುತ್ತಾ ಯಾಕೆ ಹರಾಸ್ಮೆಂಟ್ ಮಾಡಬಾರ್ದು ಅವ್ರದ್ದು ಏನು ಮ್ಯೂಚುವಲ್ ಕನ್ಸೆಂಟ್ ಮೇಲೆ ಲೋನ್ ಎಲ್ಲಿ ವಸೂಲಿ ಮಾಡತಕ್ಕಂಥದ್ದು ಕ್ಲಿಯರ್ ಕಟ್ ಆಗಿ ಆರ್ ಬಿ ಐ ಇದೆ ಆ ಗೈಡ್ ಲೈನ್ಸ್ ಅನ್ನ ಫಾಲೋ ಮಾಡಬೇಕಂಬುದು ಆ ಗೈಡ್ಲೈನ್ಸ್ ಮೀರಿ ವರ್ತನೆ ಮಾಡಿದಂತಂದ್ರೆ ಕಡಿತವಾಗಿ ನಾವು ಪ್ರಕರಣ ದಾಖಲ ಮಾಡ್ತೀವಿ ಇಲ್ಲಿವರೆಗೂ ಕೂಡ ಬಾಗಲಕೋಟೆ ಜಿಲ್ಲೆಯಲ್ಲಿ ಎರಡು ಲಕ್ಷದ ಎಂಬತ್ತು ಸಾವಿರಕ್ಕಿಂತ ಹೆಚ್ಚು ಜನರು ಅಕೌಂಟ್ಸ್ ಇದೆ ಮತ್ತೆ ಸುಮಾರು ಸಾವಿರದ ನಾನೂರ ಐವತ್ತು ಕೋಟಿಗಿಂತ ಹೆಚ್ಚು ವಹಿವಾಟನ್ನು ಮಾಡ್ತಾ ಇದ್ದಾರೆ ಈ ತರ ಏನು ಆರ್ ಬಿ ಐ ಗೈಡ್ಲೈನ್ಸ್ ಮೀರಿ ವರ್ತನೆ ಮಾಡ್ತಾರೆ ಅವ್ರ ಮೇಲೆ ನಿರ್ದಾಕ್ಷಿಣವಾಗಿ ನಾವು ಕ್ರಮವನ್ನು ತಗೊಳ್ತೀವಿ ಮತ್ತೆ ಅವ್ರ ಮೇಲೆ ಕೂಡ ನ್ಯಾಯಾಲಯಕ್ಕೆ ಸಲ್ಲಿಸ್ತೀವಿ ಈ ಥರ ಯಾರಾದರೂ ಕೂಡ ವರದಿ ಬಂದಿತ್ತು ತಮಗೆ ಏನಾದರೂ ಅರೆಸ್ಟ್ಮೆಂಟ್ ಇತ್ತು ಅಂದರೆ ನಾವು ನೈನ್ ಫೋರ್ ಏಟ್ ಜೀರೋ ಏಟ್ ಜೀರೋ ತ್ರೀ ನೈನ್ ಡಬಲ್ ಜೀರೋ ಕೂಡ ನಮ್ಮದು ಕಂಟ್ರೋಲ್ ರೂಮಿಗೆ ನಾವು ಕಂಟ್ರೋಲ್ ರೂಮಿಗೆ ತಾವು ಫೋನ್ ಮಾಡಿದರೆ ಅಂತಂದ್ರೆ ನಾವು ತಮ್ಮದು ಏನು ಸಹಾಯಕ್ಕಾಗಿ ಬರುತ್ತೋ ಅಂತ ನಾನು ಬಾಗಲಕೋಟೆ ಜಿಲ್ಲಾ ಪೊಲೀಸ್ ಪರವಾಗಿ ಹೇಳಕ್ಕೆ ಸ್ಟಾರ್ಟ್